ಹಲೋ, ನಮಸ್ಕಾರ. ಹೇಗಿದ್ದೀರೆಲ್ಲರೂ? ನಾವು ಆರಾಮಿದ್ದೀವಿ, ನೀವು ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ರಾಗಿ ಹಿಟ್ಟಿನ ಬರ್ಫಿ ಹೇಗೆ ಮಾಡೋದು ಅಂತ ನೋಡೋಣವಾ. ಇವಾಗ ಅದಕ್ಕೆ ಪಿಸ್ತಾ, ಬಾದಾಮಿ, ದ್ರಾಕ್ಷಿ, ಗೋಡಂಬಿ, ಎರಡು ಬೌಲ್ ರಾಗಿ ಹಿಟ್ಟು, ಆಮೇಲೆ ಒಂದೆರಡು ಸ್ಪೂನ್ ಬಿಳಿ ಎಳ್ಳು, ಕರ್ಕೊಳ್ಳೋಕ್ಕೆ ತುಪ್ಪ. ಈಗ ಒಲೆ ಮೇಲೆ ಒಂದು ಬಾಣಲಿ ಇಟ್ಕೊಂಡು ತುಪ್ಪ ಕರಗಿಸ್ಕೊಂಡು ಬಾದಾಮಿ ಕರ್ಕೊಂಡು ಒಂದು ಬೌಲಿಗೆ ತಕ್ಕೊಳ್ಳೋಣ. ಆಮೇಲೆ ಗೋಡಂಬಿ ಹಾಕಿ ಅವನ್ನೂ ಕರ್ಕೊಂಡು ಕಂದು ಬಣ್ಣ ಬರೋವರೆಗೆ ಕರ್ಕೊಂಡು ಅವನ್ನೂ ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ಪಿಸ್ತಾನು ಕರ್ಕೊಂಡು ಅವನ್ನೂ ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ಪಿಸ್ತಾ ಒಬ್ಬೊಬ್ರು ಹಾಕ್ತಾರೆ, ಒಬ್ಬೊಬ್ರು ಹಾಕಲ್ಲ. ನಾವಿದ್ವು ಅಂತ ಹಾಕಿದ್ದೀವಿ. ನೀವು ಬೇಕಾದರೆ ಬೇಡ ತೆಗೆದಿಟ್ಬಿಡಿ, ಬೇಡ ಅಂದರೆ. ಆಮೇಲೆ ದ್ರಾಕ್ಷಿ ಚೆನ್ನಾಗಿ ಉಬ್ಬಬೇಕು ನೋಡಿ. ನಾಲ್ಕು ಕರ್ಕೊಂಡು ಒಂದು ಇಟ್ಕೊಂಡು ಅದೇ ಬಾಣಲಿಗೆ ಎರಡು ಬೌಲು ರಾಗಿ ಹಿಟ್ಟು ತೊಗೊಂಡಿದ್ವಲ್ವ, ಅದನ್ನು ಹಾಕ್ಕೊಂಡು ಸಣ್ಣ ಗುರಿ ಇಟ್ಕೊಂಬಿಟ್ಟು ಚೆನ್ನಾಗಿ ಎಲ್ಲನೂ ತುಪ್ಪನೂ ರಾಗಿ ಹಿಟ್ಟು ಬೆರಿಬೇಕು. ಆ ಥರ ಎಲ್ಲ ನಿಧಾನಕ್ಕೆ ಎಲ್ಲ ಏಕ್ ಮಾಡ್ಕೊಳ್ಳೋಣ. ನೋಡಿ, ಇವಾಗೆಲ್ಲ ಚೆನ್ನಾಗಿ ಏಕಾಗೈತೆ, ಉಂಡೆ ಕಟ್ಟೋದು ಲೆಕ್ಕಕ್ಕೆ ಬಂದೈತೆ, ನೋಡ್ತಿದ್ದೀರಲ್ವಾ. ಇವಾಗ ಒಂದು ಜಾರ್ ತಗೊಂಡು ಜಾರಿಗೆ ಗೋಡಂಬಿ, ಬಾದಾಮಿ, ಪಿಸ್ತಾ ಹಾಕಿಬಿಟ್ಟು ತರಿ ತರಿಯಾಗಿ ರುಬ್ಕೊಳ್ಳೋಣ. ನೋಡಿ, ಇದು ಪಿಸ್ತಾ ಒಂದು ಸ್ವಲ್ಪ ಕಹಿ ಇರ್ತೈತೆ ಅಂತ ಒಬ್ರು ಹಾಕ್ತಾರೆ, ಒಬ್ರು ಹಾಕಲ್ಲ. ಈ ಥರ ತರಿ ತರಿಯಾಗಿ ರುಬ್ಕೊಂಬಿಟ್ಟು ಇವಾಗ ಆರ್ಗ್ಯಾನಿಕ್ ಬೆಲ್ಲ, ನೀವು ಯಾವ ಬೆಲ್ಲನಾರ ಹಾಕ್ಕೊಳ್ಳಿ, ಬೇಕಾದ್ರೆ ಸಕ್ಕರೆನೂ ಹಾಕ್ಕೊಳ್ಳಿ, ಏನು ತೊಂದರೆ ಇಲ್ಲ. ಹಾಕ್ಕೊಂಬಿಟ್ಟು ಅದಕ್ಕೆ ರಾಗಿ ಹಿಟ್ಟು ಹಾಕಿ ರುಬ್ಬಿ ಒಂದು ತಟ್ಟೆಗೆ ತಕ್ಕೊಂಡು ಈಗ ಅದಕ್ಕೆ ಪುಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕಿ ಚೆನ್ನಾಗಿ ಒಂದು ಸರಿ ಕಲಸ್ಕೊಂಬಿಟ್ಟು, ಎಳ್ಳೊಂದು ಬಿಸಿ ಮಾಡಿರಲಿಲ್ಲ, ಅವನ್ನೊಂದಿಷ್ಟು ಬಿಸಿ ಮಾಡಿ ಅದ್ರ ಮೇಲೆ ಹಾಕಕ್ಕೆ ಬೇಕಲ್ವ, ಒಂದು ಹೋಳಿಗೆ ಶೀಟ್ ಇರುತ್ತಲ್ವ, ಅದನ್ನು ತೊಗೊಂಡು ಚೆನ್ನಾಗಿ ಅದ್ರ ಮೇಲೆ ಎಲ್ಲನೂ ತೆಳ್ಳಗೆ ನಿಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು ತಟ್ಕೊಂಡು, ದ್ರಾಕ್ಷಿ ರುಬ್ಬಿರಲ್ಲಲ್ವ ಅವನ್ನ ಇದ್ರ ಮೇಲೆಲ್ಲ ಹರಡಿ, ಇದು ಗೋಡಂಬಿ ಬಾದಾಮಿದು ಒಂದು ತುಂಡಿತ್ತು ಅದನ್ನು ಹಾಕಿ, ಬಿಳಿ ಎಳ್ಳು ಹಾಕಿ ಎಲ್ಲ ನೀಟಾಗಿ ತಟ್ಕೊಳ್ಳಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ನೀವು ಒಂದು ಸರಿ ಇದನ್ನು ಮಾಡಿ ನೋಡಿ, ಎಷ್ಟು ಸಖತ್ತಾಗಿರುತ್ತೆ ಗೊತ್ತಾ. ಎಲ್ಲದ್ರದ್ದು ಮಾಡಿರ್ತೀವಿ, ರಾಗಿದು ಆರೋಗ್ಯಕ್ಕೂ ಒಳ್ಳೆಯದು ಅಲ್ವಾ. ನೋಡಿ ಎಷ್ಟು ಸಖತ್ತಾಗಿ ಬಂದೈತೆ. ಒಳಗೆಲ್ಲ ಅದ್ರದ್ದು ಗೋಡಂಬಿ, ಬಾದಾಮಿ, ಪಿಸ್ತಾ ಪೌಡ್ರೆಲ್ಲ ಒಳಗಿರುತ್ತೆ. ಮಕ್ಕಳಿಗೂ ಇಷ್ಟ. ಈಗ ಹಂಗೆ ರಾಗಿದು ತಿನ್ನಂದ್ರೆ ತಿನ್ನಲ್ಲಲ್ವಾ, ಅದಕ್ಕೆ ನೀವು ಒಂದ್ಸರಿ ಟ್ರೈ ಮಾಡಿರಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ.
ತೋರ್ಸಿ ಆಗೈತೆ ಅಲ್ಲಿಗೆ ಅದನ್ನು ಸುಮ್ಮನೆ ಹಿಡಿಯೋ.